ನಮಸ್ಕಾರ, ನನ್ನ ಹೆಸರು ಪ್ರಜ್ವಲ್ ರಾಜ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದು- ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಹನ್ನೊಂದು, ಚಟುವಟಿಕೆ ಹನ್ನೊಂದು ಪಾಯಿಂಟ್ ಐದು. ಈ ಚಟುವಟಿಕೆ ಹೆಸರು ಶಬ್ದದ ಪ್ರತಿಫಲನ. ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಲೇಸರ್ ಲೈಟ್ ಮತ್ತು ಎರಡು ತ್ರಧೂಪ ಕೊಳವೆಗಳು, ಒಂದು ಕನ್ನಡಿ, ಒಂದು ಹಲಗೆ, ಎರಡು ವಾಟರ್ ಬಾಟಲ್ನ ತುದಿಗಳು. ಪ್ರ- ಪತನ ಶಬ್ದವು ಪ್ರತಿಫಲನ ಶಬ್ದ ಹೇಗೆ ಬದಲಾಗುತ್ತದೆ ಎಂಬುದನ್ನು ಈ ಚಟುವಟಿಕೆ ಮೂಲಕ ನೋಡೋಣ ಬನ್ನಿ. ನಿರ್ದಿಷ್ಟವಾಗಿ ಎರಡು ಪೈಪ್ಗಳನ್ನು ಜೋಡಿಸಿದ್ದೇನೆ. ಈಗ ಪತನ ಶಬ್ದ ಪ್ರತಿ ಪ್ರತಿ ಶಬ್ದ ಎರಡು ಸಮವಾಗಿದೆ, ನೋಡೋಣ ಬನ್ನಿ. ಈಗ ನಾನು ಲೇಸರ್ ಲೈಟ್ ಅನ್ನು ಹಾಯಿಸುತ್ತಿದ್ದೇನೆ. ಪತನ ಶಬ್ದವು ಪ್ರತಿಫಲನ ಶಬ್ದವು ಎರಡು ಸಮನಾಗಿದೆ ಎಂದು ಈ ಚಟುವಟಿಕೆ ಮೂಲಕ ತಿಳಿಯಬಹುದು. ಧನ್ಯವಾದಗಳು.